ನಾವು ಭಾಳ ದೊಡ್ಡ ದೊಡ್ಡ ವಿಚಾರವನ್ನು ಮಾಡಿದ್ರೆ ಮಾತ್ರ ಪುಣ್ಯ ಸಿಗುತ್ತೆ. ಅಯ್ಯೋ, ನಮ್ಮಿಂದ ಇನ್ನೇನು ಸಾಧ್ಯ ದಾನ ಧರ್ಮ ಮಾಡಲಿಕ್ಕೆ, ನಮಗೆ ಗತಿ ಇಲ್ಲ, ನಾವು ಜನರಿಗೆ ಇನ್ನೇನು ಮಾಡೋದು. ನಿಮ್ಮ ಜೀವನ ಮುಗಿಯುವ ವೇಳೆಗೆ ನಿಮ್ಮಿಂದ ಆಗಬಹುದಾದ ಲೋಕೋಪಕಾರಿ ಕೆಲಸಗಳನ್ನು ಗುರುತಿಸ್ಕೊಳ್ಳಿ, ಅದನ್ನು ಮಾಡಿ. ಒಬ್ಬ ಚಿಂದಿ ಹಾಯುವವನು ಕೂಡ ಆ ಚೀಲ ಹಿಂದ್ಗಡೆ ಇಟ್ಕೊಂಡು ಎಲ್ಲಾದರೂ ಪ್ಲಾಸ್ಟಿಕ್ ಬಾಟ್ಲುಗಳು ಸಿಗ್ತಾವ ಅಂತ ಹೋಗ್ತಾ ಇರ್ತಾನಲ್ವ, ಹಾಗೆ ಹೋಗಬೇಕಾದ್ರೆ ಅಲ್ಲಿ ಗ್ಲಾಸ್ಗಳು ಚೂರು ಚೂರಾಗಿ ರಸ್ತೆಯಲ್ಲಿ ಬಿದ್ದಿದ್ದಾಗ, ಅಯ್ಯೋ ಇದು ಯಾವುದಾದ್ರೂ ಗಾಡಿಗೆ ಚಕ್ರಕ್ಕೆ ಇಟ್ಕೊಳ್ಬೋದು, ಅಥವಾ ಯಾರಾದರೂ ಮನುಷ್ಯರಿಗೆ ಇಟ್ಕೊಳ್ಬೋದು, ಅಥವಾ ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗಬಹುದು ಅಂದುಕೊಂಡು ಆ ಗ್ಲಾಸ್ ಪೀಸ್ಗಳನ್ನು ತೆಗೆದು ಸೈಡ್ಗೆ ಹಾಕಿ ಹೋದರೆ ಆ ಚಿಂದಿ ಆಯುವವನಿಗೂ ಪುಣ್ಯ ಬಂತು. ಕೇವಲ ಗೆಲುವಿನಿಂದ ನಿನ್ನ ನೆಮ್ಮದಿಯನ್ನು ಹುಡುಕಬೇಡಪ್ಪ ಮನುಷ್ಯನೇ, ನೀನು ಬದುಕನ್ನು ಪ್ರೀತಿಸು. ಬದುಕು ಅಂದರೆ ಇವನು ನಿರಂತರವಾಗಿ ಗೆದ್ದುಬಿಟ್ಟ ಅಂತ ಯಾರು ನಿನಗೆ ಸ್ವರ್ಗ ಕೊಡಲ್ಲ. ಅಯ್ಯೋ ಇವನು ನಿರಂತರವಾಗಿ ಸೋತ್ಬಿಟ್ನಪ್ಪ ಅಂತ ಯಾರು ನಿನ್ನನ್ನು ನರಕಕ್ಕೆ ತಳ್ಳಲ್ಲ. ನಿಯತ್ತಗಾಡಿ ಸೋತವನಿಗೆ ಸ್ವರ್ಗ ಸಿಗುತ್ತೆ, ಮೋಸ ಮಾಡಿ ಗೆದ್ದವನಿಗೆ ನರಕ ಸಿಗುತ್ತೆ. ಆದರೆ ಲೋಕದಲ್ಲಿ ಉಲ್ಟ, ನೀನು ಮೋಸ ಮಾಡ್ತೀಯೋ ಏನು ಮಾಡ್ತೀಯೋ, ನೀನು ಗೆದ್ದರೆ ನಿನಗೆ ಸನ್ಮಾನ ಲೋಕದಲ್ಲಿ ಅಲ್ವಾ? ಮೋಸ ಮಾಡಿ ಗೆದ್ದರೂ ಕೂಡ ಲೋಕದಲ್ಲಿ ನಿನಗೆ ಸನ್ಮಾನ ಸಿಗುತ್ತೆ. ಅದೇ ನಿಯತ್ತಗಾಡಿ ಸೋತ್ರೆ ನಿನ್ನನ್ನು ಮೂಸೂ ನೋಡಲ್ಲ. ಆದರೆ ಅಲೌಕಿಕವಾದ ಪ್ರಪಂಚ ಅಂತ ಒಂದಿದೆ, ಅಲ್ಲಿ ನಿನಗೆ ಸನ್ಮಾನ ಸೋತರೂ ಸಿಗುತ್ತೆ. ನಿಯತ್ತಿನಿಂದ ಆಡಿ ಸೋತ್ರೆ ನಿನಗಲ್ಲಿ ಸನ್ಮಾನ, ಮೋಸದಿಂದ ಆಡಿ ಗೆದ್ದರೆ ಇಲ್ಲಿನ ಥರ ನಿನಗಲ್ಲಿ ಸನ್ಮಾನ ಸಿಗಲ್ಲ, ಅಲ್ಲಿ ನಿನಗೆ ನರಕವಿದೆ. ಹಾಗಾಗಿ ಮನುಷ್ಯನೇ, ಈ 4 ದಿನದ ಬದುಕಲ್ಲಿ ಗೆಲ್ಲಬೇಕು ಅಂತ ಮೋಸ ಮಾಡಿ ಗೆಲ್ಲಬೇಡ. ಯಾಕೆ? ಇದು 4 ದಿನದ ಬದುಕು, ಅಲ್ಲಿ ನಿನಗೆ ಬಹಳ ದೊಡ್ಡ ಬದುಕಿದೆ, ಬಹಳ ದೊಡ್ಡ ಪ್ರಯಾಣವಿದೆ, ಅಲ್ಲಿ ನೀನು ನರಕ ಅನುಭವಿಸಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಈ ಜನರ ಬೆಂಬಲ, ಈ ಜನರ ಶಿಳ್ಳೆ ಚಪ್ಪಾಳೆಗಳಿಗಾಗಿ ಮೋಸ ಮಾಡಿ ಗೆಲ್ಲಬೇಡ. ಅಲೌಕಿಕವಾದ ಜ್ಞಾನ ಇದ್ದರೆ ಮೋಸ ಮಾಡಿ ಗೆಲ್ಲೋದು ನರಕಕ್ಕೆ ಹಾದಿ, ನಿಯತ್ತಾಗಿ ಸೋಲೋದು ಸ್ವರ್ಗಕ್ಕೆ ಹಾದಿ. ಹಾಗಂತ ಸೋಲ್ಲಿ ಎನ್ನುವುದು ನನ್ನ ಹಾರೈಕೆ ಅಲ್ಲ, ಆದರೆ ನಿಯತ್ತಾದ ಸೋಲಿಗೆ ಸ್ವರ್ಗ ಸಮಾನವಾದ ಬೆಲೆ ಇದೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಬದುಕಲ್ಲಿ ಸ್ವಲ್ಪ ನಾವು ಧರ್ಮವನ್ನು ಆಶ್ರಯಿಸಬೇಕು. ನಮ್ಮ ತಳಹದಿ ಧರ್ಮದಿಂದ ಕೂಡಿರಬೇಕು, ಧರ್ಮದ ಇಟ್ಟಿಗೆಗಳಿಂದ ನಮ್ಮ ಬದುಕನ್ನು ಕಟ್ಟಿಕೊಳ್ಳಬೇಕು. ಅದಕ್ಕೆ ಮಹಾಭಾರತದಲ್ಲಿ ಕೌರವರು ಪಾಂಡವರು ಅನ್ನೋ ಎರಡು ಮರಗಳು ಅಲ್ವಾ? ಪಾಂಡವರ ಬಗ್ಗೆ ಹೇಳ್ತಾರೆ ಆಚಾರ್ಯ ವೇದವ್ಯಾಸರು.
ಧರ್ಮರಾಯ ಅನ್ನೋದು ಒಂದು ಮಹಾವೃಕ್ಷ. ಧರ್ಮರಾಯ ಅಂದರೆ ಈ ಪಾಂಡವರಲ್ಲಿ, ಈ ಪಾಂಡವರ ಪಂಚ ಪಾಂಡವರು ಅಂದಾಗ ನಿಮಗೆ 5 ಜನ ನೆನಪಿಗೆ ಬರ್ತಾರೆ. ಅಣ್ಣ ಮೊದಲನೇವನು ಧರ್ಮರಾಯ, ಎರಡನೇವನು ಭೀಮ, ಮಧ್ಯದವನು ಪಾರ್ಥ ಅಂದರೆ ಅರ್ಜುನ, ನಕುಲ ಸಹದೇವ. ಇದರಲ್ಲಿ ಧರ್ಮರಾಯ ಅನ್ನುವ ದೊಡ್ಡ ಮಹಾವೃಕ್ಷ, ಅದರಲ್ಲಿ ಭೀಮ ಅರ್ಜುನ ಎನ್ನುವ ರೆಂಬೆ ಕೊಂಬೆಗಳು. ಇದನ್ನು ಸರಿಯಾಗಿ ನೆನಪಿಟ್ಟುಕೊಳ್ಬೇಕು. ಇನ್ನೊಮ್ಮೆ ಹೇಳ್ತೀನಿ, ಧರ್ಮರಾಯ ಅನ್ನೋದು ಧರ್ಮ ಅಂದರೆ ಧರ್ಮರಾಯ it means ಧರ್ಮ. ನಿಮಗೆ ಗೊತ್ತಿರಲಿ, ಧರ್ಮರಾಯ ಯಮಧರ್ಮನ ಅಂಶ. ಧರ್ಮರಾಯ ಅನ್ನೋ ಮಹಾವೃಕ್ಷ ಅಂದರೆ ಒಂದು ಮರ, ಆ ಮರದ ರೆಂಬೆ ಕೊಂಬೆಗಳು ಯಾರು? ಭೀಮ ಅರ್ಜುನ. ಆ ಮರದಲ್ಲಿರುವ ಪುಷ್ಪಗಳು, ಹೂವುಗಳು ನಕುಲ ಸಹದೇವ. ಅಂದರೆ ಮರ ಆಯಿತು, ರೆಂಬೆ ಕೊಂಬೆ ಆಯಿತು. ಮರ ಯಾರು? ಧರ್ಮರಾಯ. ರೆಂಬೆ ಕೊಂಬೆ ಯಾರು? ಭೀಮ ಅರ್ಜುನ. ಪುಷ್ಪಗಳು ಫಲಗಳು ಯಾರು? ನಕುಲ ಸಹದೇವ. ಮತ್ತು ಬೇರು ಯಾರು? ಬೇರು ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ. ಆ ಮರದ ಬೇರೆ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಆಗಿದ್ದರಿಂದ ಆ ಇಡೀ ಮರ ಸಂಪತ್ಭರಿತವಾಗಿತ್ತು. ಎಲ್ಲಿ ಶ್ರೀಕೃಷ್ಣನಂತಹ ಬೇರು ಇದೆಯೋ ಅಲ್ಲಿ ಜಯ ಇದ್ದೇ ಇದೆ. ಎಲ್ಲಿ ಕೃಷ್ಣ ಇದ್ದಾನೋ ಅಲ್ಲಿ ಧರ್ಮವಿದೆ, ಎಲ್ಲಿ ಧರ್ಮವಿದೆಯೋ ಅಲ್ಲಿ ಜಯವಿದೆ. ಯಥೋ ಕೃಷ್ಣ ತಥೋ ಧರ್ಮ, ತಥೋ ಧರ್ಮ ಯಥೋ ಜಯ. ಅಂದರೆ ಎಲ್ಲಿ ಕೃಷ್ಣನೋ ಅಲ್ಲಿ ಧರ್ಮವಿದೆ, ಎಲ್ಲಿ ಧರ್ಮವಿದೆಯೋ ಅಲ್ಲಿ ಗೆಲುವಿದೆ. ಇದು ಪಾಂಡವರ ಕತೆ. ಇನ್ನು ಕೌರವರಿಗೆ ಬರೋಣ, ಅವ್ರು ಯಾಕೆ ಸೋತರು ಅಂತ. ಅಂದರೆ ಪಾಂಡವರು ಯಾಕೆ ಗೆದ್ರು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಧರ್ಮರಾಯ ಅನ್ನೋ ದೊಡ್ಡ ಮರ, ಆ ಮರದಲ್ಲಿ ಭೀಮ ಅರ್ಜುನ ಅನ್ನುವ ರೆಂಬೆ ಕೊಂಬೆಗಳು, ನಕುಲ ಸಹದೇವ ಅನ್ನುವ ಸಿಹಿಯಾದ ಫಲಪುಷ್ಪಗಳು, ಕೃಷ್ಣ ಅನ್ನುವ ಬೇರು. ಬೇರೆ ಕೃಷ್ಣ ಆಗಿದ್ದರಿಂದ ಆ ಮರ ಸದಾ ಹಸಿರಾಗಿರುತ್ತೆ. ಅಂದರೆ ಎಲ್ಲಿ ಕೃಷ್ಣನ ಆ ಧರ್ಮಬುದ್ಧಿ ಇದೆಯೋ ಆ ಮರ ಚೆನ್ನಾಗೇ ಇರುತ್ತೆ. ಇನ್ನು ಕೌರವರ ವಿಚಾರಕ್ಕೆ ಬಂದರೆ ಇಲ್ಲಿ ದುರ್ಯೋಧನ ಅನ್ನುವ ದೊಡ್ಡ ಮರ ಆಯಿತಾ, ದುರ್ಯೋಧನ ಇಲ್ಲಿ ಮರ, ಕರ್ಣ ಕಾಂಡ, ಶಕುನಿ ಆ ಮರದ ರೆಂಬೆ ಕೊಂಬೆ, ದುಶ್ಯಾಸನ ಆ ಮರದ ಹಣ್ಣು ಕಾಯಿ. ಆದರೆ ಇಲ್ಲಿ ಬೇರೆ ಯಾರು? ಕುರುಡ ಧೃತರಾಷ್ಟ್ರ, ಚಂಚಲ.
ಅಲ್ಲಿ ಬೇರೆ ಯಾರಾಗಿದ್ದ? ಕೃಷ್ಣ ಆಗಿದ್ದ. ಇಲ್ಲಿ ಬೇರು ಯಾರು? ಧೃತರಾಷ್ಟ್ರ. ಅವನು ಒಳಗೂ ಕುರುಡು, ಹೊರಗೂ ಕುರುಡು. ಬೇರಿನಿಂದ ಅಲ್ವಾ, ಬೇರು ಆರೋಗ್ಯಯುತವಾಗಿದ್ದರೆ ಮರವೂ ಆರೋಗ್ಯಯುತವಾಗಿರುತ್ತೆ. ಬೇರೆ ರೋಗಗ್ರಸ್ತವಾಗಿಬಿಟ್ರೆ ಮರವೂ ಒಣಗೋಗಿ ಬಿದ್ದು ಹೋಗಿ ಮನ್ಸಮ ಆಗ್ಬಿಡುತ್ತೆ, ನೆಲಸಮವಾಗ್ಬಿಡುತ್ತೆ. ಇಲ್ಲಿ ಧೃತರಾಷ್ಟ್ರ ಅನ್ನೋ ಬೇರೆ ಚಂಚಲ, ಹೊರಗೂ ಒಳಗೂ ಕುರುಡು. ತನ್ನ ಮಗ ಮಾಡ್ತಿರೋ ಅನ್ಯಾಯ, ತಪ್ಪು ಅಥವಾ ಅಧರ್ಮವನ್ನು ಕಟುವಾಗಿ ವಿರೋಧಿಸದ ಈ ಬೇರು ಇಡೀ ಮರವನ್ನು ಹೇಗೆ ಆರೋಗ್ಯಯುತವಾಗಿಡಬಲ್ಲದು? ಹಾಗಾಗಿ ನಮ್ಮ ಬದುಕು ಶ್ರೀಕೃಷ್ಣನಂತಹ ಬೇರುಗಳನ್ನು ಹೊಂದಿರಬೇಕು. ಅಂದರೆ ಅದರ ಅರ್ಥ ಧರ್ಮ, ಸತ್ಯ. ಈ ಮೂಲಕ ನಾವು ಪಾಂಡವರ ಹಾಗೆ ಬದುಕಬೇಕು. ಕೌರವ ಅನ್ನೋ ವೃಕ್ಷ ಯಾಕೆ ಬಿದ್ದು ಹೋಯಿತು ಅಂದರೆ ಅಲ್ಲಿಯ ರೆಂಬೆ ಕೊಂಬೆ ಹಣ್ಣು ಫಲ ಪುಷ್ಪ ಬೇರು ಎಲ್ಲರೂ ದುಷ್ಟರೇ ಅಲ್ವಾ? ದುರ್ಯೋಧನ ಅನ್ನೋ ಮಹಾವೃಕ್ಷ, ಆ ವೃಕ್ಷದಲ್ಲಿ ಕರ್ಣ ಅನ್ನೋ ಕಾಂಡ, ಮತ್ತು ಶಕುನಿ ಅನ್ನುವ ರೆಂಬೆ ಕೊಂಬೆ, ಮತ್ತು ದುಶ್ಯಾಸನ ಅನ್ನುವ ಫಲಪುಷ್ಪ, ಮತ್ತು ಧೃತರಾಷ್ಟ್ರ ಅನ್ನುವ ಬೇರು, ಇವರೆಲ್ಲರೂ ದುಷ್ಟರೇ. ಅದರಲ್ಲೂ ಬೇರು ಅನ್ನೋ ಧೃತರಾಷ್ಟ್ರ ಸರಿ ಇದ್ದು ಬಿಟ್ಟಿದ್ರೆ ಇದು ಯಾವುದೂ ಇರ್ತಾನೆ ಇರಲಿಲ್ಲ. ಹಾಗಾಗಿ ನಾವು ಧರ್ಮದ ಬೇರುಗಳ ಮೇಲೆ ನಮ್ಮ ಬದುಕನ್ನು ಕಟ್ಟಿಕೊಳ್ಬೇಕು. ಆ ಬೇರೆ ಅಧರ್ಮದಲ್ಲಿ ಇದ್ದುಬಿಟ್ರೆ ಮರ ತುಂಬ ದಿನ ಉಳಿಯುವುದಿಲ್ಲ. ಹಾಗಾಗಿ ಧರ್ಮದ ಬೇರು ಬಹಳ ಮುಖ್ಯ. ಇದನ್ನು ನಾವು ತಲೆಯಲ್ಲಿ ಇಟ್ಕೊಳ್ಬೇಕು. ಇದು ಬಹಳ ಮುಖ್ಯವಾದ ವಿಚಾರ, ಆಯಿತಾ? ಅಂದರೆ ನೋಡಿ, ಪುಣ್ಯವನ್ನು ಗಳಿಸಲಿಕ್ಕೆ ನೀವು ದೊಡ್ಡ ದೊಡ್ಡ ದೇವಸ್ಥಾನವನ್ನೇ ಕಟ್ಟಬೇಕು ಅಂತ ಏನಿಲ್ಲ. ಪುಣ್ಯವನ್ನು ಗಳಿಸಲಿಕ್ಕೆ ನೀವು ಸಾವಿರಾರು ಜನಕ್ಕೆ ಊಟನೇ ಹಾಕಿಸಬೇಕು ಅಂತ ಏನಿಲ್ಲ. ಪುಣ್ಯವನ್ನು ಗಳಿಸಲಿಕ್ಕೆ ನಿಮ್ಮಿಂದ ಆಗಬಹುದಾದ ಚಿಕ್ಕ ಪುಟ್ಟ ಲೋಕೋಪಕಾರಿ ಕೆಲಸಗಳನ್ನು ಮಾಡಿದ್ರೂ ಕೂಡ ನಿಮಗೆ ಬಹಳ ದೊಡ್ಡ ಪುಣ್ಯ ಬರುತ್ತೆ. ಎಷ್ಟೋ ಸಾರಿ ದೊಡ್ಡ ದೊಡ್ಡ ಮಟ್ಟದ ಹಣವನ್ನು ಇನ್ವೆಸ್ಟ್ ಮಾಡಿ ದೊಡ್ಡ ಮಟ್ಟದಲ್ಲಿ ಊಟ ಹಾಕಿಸಿದ ಆ ಓನರ್ಗೂ ಸಿಗದ ಪುಣ್ಯ ಅಲ್ಲಿ ಅಡುಗೆ ಬಡಿಸಿದವನಿಗೆ ಪುಣ್ಯ ಸಿಕ್ಕಿರುತ್ತೆ. ಯಾಕಂದರೆ ಪುಣ್ಯವನ್ನು ಗಳಿಸಬೇಕು ಅಂದರೆ, ಅಯ್ಯೋ ಸ್ವಾಮಿ ನಮ್ಮ ಹತ್ರ ದುಡ್ಡಿಲ್ಲ ಸ್ವಾಮಿ, ನಮಗೆ ಅನ್ನ ಇಲ್ಲ, ಇನ್ನು ಜನಕ್ಕೆನ್ನಲ್ಲ ಅನ್ನ ಹಾಕೋದೆಲ್ಲ ಬಂತು, ನಮಗೆ ಮನೆ ಇಲ್ಲ, ದೇವಸ್ಥಾನ ಕಟ್ಟಿಸೋದೆಲ್ಲ ಬಂತು. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಮನುಷ್ಯನೇ ಪುಣ್ಯವನ್ನು ಗಳಿಸಲಿಕ್ಕೆ ನೀನು ತುಂಬ ದೊಡ್ಡದೇನೋ ಮಾಡಬೇಕು ಅಂತ ಏನಿಲ್ಲ, ನಿನ್ನ ಕೈಲಾದ ಸೇವೆಯನ್ನು ನೀನು ಮಾಡಬೇಕು ಅಲ್ವಾ? ಅಂದರೆ ರಸ್ತೆಯಲ್ಲಿ ಬಿದ್ದಿದ್ದ ಒಂದು ದೊಡ್ಡ ಕಲ್ಲು ಅಥವಾ ಒಂದು ಮುಳ್ಳನ್ನು ತೆಗೆದು ಸೈಡ್ಗೆ ಹಾಕಿದ್ರೆ ನೂರಾರು ಜನರಿಗೆ ಆಗೋ ತೊಂದರೆಯನ್ನು ತಪ್ಪಿಸಿದ ಪುಣ್ಯ ಬಂತಲ್ಲ ನಿನಗೆ.
ನಾವು ಭಾಳ ದೊಡ್ಡ ದೊಡ್ಡ ವಿಚಾರವನ್ನು ಮಾಡಿದ್ರೆ ಮಾತ್ರ ಪುಣ್ಯ ಸಿಗುತ್ತೆ. ಅಯ್ಯೋ, ನಮ್ಮಿಂದ ಇನ್ನೇನು ಸಾಧ್ಯ ದಾನ ಧರ್ಮ ಮಾಡಲಿಕ್ಕೆ, ನಮಗೆ ಗತಿ ಇಲ್ಲ, ನಾವು ಜನರಿಗೆ ಇನ್ನೇನು ಮಾಡೋದು. ನಿಮ್ಮ ಜೀವನ ಮುಗಿಯುವ ವೇಳೆಗೆ ನಿಮ್ಮಿಂದ ಆಗಬಹುದಾದ ಲೋಕೋಪಕಾರಿ ಕೆಲಸಗಳನ್ನು ಗುರುತಿಸ್ಕೊಳ್ಳಿ, ಅದನ್ನು ಮಾಡಿ. ಒಬ್ಬ ಚಿಂದಿ ಹಾಯುವವನು ಕೂಡ ಆ ಚೀಲ ಹಿಂದ್ಗಡೆ ಇಟ್ಕೊಂಡು ಎಲ್ಲಾದರೂ ಪ್ಲಾಸ್ಟಿಕ್ ಬಾಟ್ಲುಗಳು ಸಿಗ್ತಾವ ಅಂತ ಹೋಗ್ತಾ ಇರ್ತಾನಲ್ವ, ಹಾಗೆ ಹೋಗಬೇಕಾದ್ರೆ ಅಲ್ಲಿ ಗ್ಲಾಸ್ಗಳು ಚೂರು ಚೂರಾಗಿ ರಸ್ತೆಯಲ್ಲಿ ಬಿದ್ದಿದ್ದಾಗ, ಅಯ್ಯೋ ಇದು ಯಾವುದಾದ್ರೂ ಗಾಡಿಗೆ ಚಕ್ರಕ್ಕೆ ಇಟ್ಕೊಳ್ಬೋದು, ಅಥವಾ ಯಾರಾದರೂ ಮನುಷ್ಯರಿಗೆ ಇಟ್ಕೊಳ್ಬೋದು, ಅಥವಾ ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗಬಹುದು ಅಂದುಕೊಂಡು ಆ ಗ್ಲಾಸ್ ಪೀಸ್ಗಳನ್ನು ತೆಗೆದು ಸೈಡ್ಗೆ ಹಾಕಿ ಹೋದರೆ ಆ ಚಿಂದಿ ಆಯುವವನಿಗೂ ಪುಣ್ಯ ಬಂತು.